ಕಲ್ತಿನವೇ ಪುಡತ್ತದ ಹಾಳು ಮಲ್ತ.
ಹಾ.
ಕೆಲವು ಲೆಕ್ಕೊಡ್ದೆ ಕಲ್ತದ್ದು ಬೊಲ್ದು ಕಾಯ್ತ ಉದ್ದದ ಕಾಯ್ತ ಅಂಗಿ ಬಾಡ್ದು ಇಂಚ ಮಲ್ತದ ಹಾಳು ಮಲ್ತ.
ಹಾ.
ಪಂಡನಾಂಡ ಎಲ್ಲ ನೇರ್ಪೇರಿ ಬಾಗಲಿ ಬಂದು ಬುಕ್ಕ ದಾದ ಪಂಡು ಬುಕ್ಕ ಆಂಡೆ.
ಹಾ.
ಕಲ್ಪಜಿ ಕಲ್ಪನೊಂದಿಜ್ಜಿ ಕಲ್ಪೊಂದಿಜ್ಜಿ.
ಹಾ.
ದೇಶೋಡು ಒಂಜಿ ನಮ್ಮ ನರಮನೆ ಲೆಕ್ಕ ನಾಲ್ ಜನ ಎದುರು ಬದುಕೊಡಂಡ ಒಂಜಿ ಪುದರ್ ಮಾಡ್ಕೊಂಡು ನನ್ನ ಕಲ್ಪೊಡ.
ಹಾ.
ತಾನು ಕಲ್ತು ಜಿಲ್ಲ ಕಲ್ಪುನ ಜೋಕ್ಲೆಗ್ ಕೊಡದು ಖಾಲಿ ಚಿತ್ತು ಪುಲಿ ಮಾರ್ದು ಶಾಲೆ ಕಟ್ಟದು ಕೊರ್ದು ಪದ್ಮಭೂಷಣ ತೆತ್ತೊನ್ನಕಲು ಇದ್ದೇರ ನಮ್ಮ ನಡುಟು ಕಲ್ಪುಂದೈತೆ ಐಕೆ ಗೊತ್ತಿ ಯಾನ ಶಾಲೆ ಗೋಪಿಗಿಂದ ನಿಗಂಡ್ ಮಲ್ತೆ.
ಹಾ.
ನನ್ನ ಬೇಳೆ ಬೇಳೆ ಎಂಗಿನ ಬೇಳೆ ಆಟೋಗೆ ಹೋಯ್ನೇನಿ.
ಹಾ. ಹೋಗ್ಬೇಕು. ಆಟೋ ಆಟೋ.
ಕಲ್ಪಂದೆ ಕಾಸು ಮಲ್ಪುನ ಬೇಲೆ ಹೋಕೆಂಡ ಯಕ್ಷಗಾನ ಅಂದಂದಿ.
ಯಕ್ಷಗಾನ ಕಲ್ಪು.
ಯಕ್ಷಗಾನ ಯಕ್ಷಗಾನ ಕಲ್ಪೋಡು ಬರವು ಕಲ್ಪುನ ಕಮ್ಮಿ ಅಂಡಲ ತೊಂದರೆ ಇದ್ದಿಗೆ.
ಹಾ.
ಎಂಡ ರಾಜ್ಯ ಪ್ರಶಸ್ತಿ ತೆತ್ತೊಂದು ಬಂತೀರ ಆರು ಮೂಜಿ ನೀರು ಪೋತು ನೀರು.
ಅವು ಸಾಧನೆ.
ಸಾಧನೆ ಆರು ಬಂಟೇರೆಂಡ ನಮಗ ಶಾಲೆಗೆ ಪೋಜಿಲ್ಲ ಮಲ್ಲೆ ನಾಳೆ ಒಂತೆ ಸಫಾಯಿ ಪೋಡು ಆಟೋಡು ಬದುಕು ಬೈ అంటే ಆಟೋ పోయిನೆ.
ಹಾ.
ಆಟೋకు పోయినా ಎಲ್ಲ ಯೋಗ ತುಲಿ.
ಹಾ.
ಆಟೋకు పోయినా ಏಸ ಕೊರಿಯರಿ.
ಅಂದ.
ಏಸಲ ಕೊರಿಯರು ಪೆಟ್ಲ ಕೊರಿಯರು
ಛೆ.
ಬೇಜಾರ ನೆಂಕ್.
ಹಾ.
ಅವಳ ಹೊಂದಾಣಿಕೆದ ಕೊರತೆ ಬೇರೆ.
ಉಲ್ಲ ಹೊಂದಾಣಿಕೆ.
ಅವು ಇಜ್ಜಿ ಆಟೋಡ್ಲಜ್ಜಿ.
ಹ್ಮ್.
ಆಟೋಡು ಇಂಚ ದೂರದ ತೂನಗತ್ತ ಒರಿಯನಾರು ತೂನ ತೆಲ್ತೊಂದು ಪುಣೆ ಚೆಂಡದ ತುಣ ಭಾಗತ ಕಾಪುನಿ ಭಾಗತ ತುಣ ಚೆಂಡ ಮದ್ದಲ ತುಣ ಭಾಗತ ಕಾಪು.
ಹಾ. ಹಾ.
ಅವು ಇಂಚೆಂಟೆ ಪೇರು ಉಲಾಡಿ ಮಾಡ್ಪೇರು ಏರು ಮದ್ದಳೆಗೆ ಏರು ಮದ್ದಳೆಗಾರ ಬೊಲ್ದು ಬಟ್ರು ಬೊಲ್ದು ಬಟ್ರು ಬೊಡ್ಚಿ ಸಮಾಪಿ ಕಪ್ಪುದ ಮೀಸೆದಾರ ಪ್ರಶಾಂತಿರೇನು ಪಡ್ದು ಅರೆ ರಡ್ಡರೆ ಸರತಿಕ ಇರುವುದು ಬೇರೆ ಕೊರ್ಪೇರಿ.
ಏರು. ಹಾ.
ಹೊಂದಾಣಿಕೆದ ಕೊರತೆ ಅನೇಕ ಮತ್ತೆ ಬಂದ್ಬಿಟ್ಟಿಂದೇರೆ ಆಟ ಆಟದ ಬೆಂಕ ಹಾಕಿಂದೆ ಗೊತ್ತು ನೆಂಡ.
ದಾಯೆ.
ನಾನು ಪೋಯಿ ನಾನೇ ಅವು ಸತ್ಯಹರಿಶ್ಚಂದ್ರ ಪ್ರಸಂಗ.
ಸತ್ಯ ಹರಿಶ್ಚಂದ್ರ.
ಸತ್ಯಹರಿಶ್ಚಂದ್ರ ಪ್ರಸಂಗ ಪೋಯಿ ನಾನು ಏನಪ್ಪ ಪೋದು ದನಿಕುಲು ಕೆಂಡೇರಿ ನೀನು ಆಟಕ್ಕೆ ಬರ್ಪ ತೆಲ್ಲಡುಕ ಬರ್ಪಂಡೆ ಏಸ ಮಲ್ಪನ ಕೆಂಡಿರು.
ಹಾ. ಹಾ.
ಆಟದಂಚಿನ ಒಂಜಿ ಕಲೆಟ್ಟಿ ಒಗ್ಗುನಾನಿಯ ಏಸತಿ ಕೊಡ್ನಾಡ ಯೋಗ ಮಾಡ್ತದ ಕೊಡ್ಚಂದ.
ಹ್ಮ್. ಅಯ್ಯೋ.
ನಾನೊಂಜಿ ಕೇಳ್ನೆ ಬೇರೆ.
ಹಾ.
ಯಾನು ಯಕ್ಷಗಾನಗೆ ಪೋಡೊಂದು ದಯನಿಗಂಟು ಮಾಡ್ತೀನಿ.
ದಾಯೆ.
ಆಟ ಯಕ್ಷಗಾನ ಬಂಡ ಎಂಚಿನನ್ನ ಕರಾವಳಿದ ಗಂಡು ಕಲೆ ಬಂಡ ಅವು ಯಕ್ಷಗಾನ.
ಹಾ.
ಯಕ್ಷಗಾನದ ಮಹತ್ವ ಗೊತ್ತುಂಡೆ.
ಹ್ಮ್.
ಒಂಜಿ ರಾತ್ರಿ ಬಲ್ಪ ಹೊಡೆದುಂಬು ಬಯ್ಯ ಬಯ್ಯ ಒಂದು ಬರ್ಪುನ ಕೊರ್ತುಡು ದೇವರ ಒಂದು ಕೊರ್ಲುಡು ಪೂಜೆ ಮಾತ ಆದು ಬತ್ತನಕ್ಲೆಗ್ ಮನಸ್ಸು ಮಾತ ಕೊರ್ತು ಕೊರ್ತು ಕಂತನಕ ಶುರುವಾಯಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಿರಂತರ ನಡಪುನ ಕಲೆ ಹೋಗ್ಕೆಂಡ ಯಕ್ಷಗಾನ ಮಾತ್ರ ಬೇಕ ಬಹುಲಚ್ಚಿ ಗೊತ್ತಿದೆ.
ಹ್ಮ್. ಹಾ. ಹಾ.
ಇದೇ ಒಂಜಿ ರಾತ್ರಿ ಬೊಲ್ಪ ತುಂಬು ನಮ್ಮ ಪುರಾಣ ದೇವಿ ಪುರಾಣ ಗರುಡ ಪುರಾಣ ಶಿವ ಪುರಾಣ ನೇನು ಮಾತ ಇತ್ತೆದ ಜನಕುಲೆಗ್ ಸುಲಭ ತೆರ್ಪೋಣ ಕಲೆ ಪಂಡ ಯಕ್ಷಗಾನ.
ಹಾ. ಹಾ.
ನಮ್ಮ ಐತಿಹಾಸಿಕ ವೀರರಾಯನ ಕೋಟಿ ಚೆನ್ನಯರೆ, ಕಾಂತಾಬಾರೆ ಬುಧಬಾರೆ, ದೇವ ಪೂಜೆ ಮುಗ್ಲನ ಮಾತ ಕತೆಕುಲೇನೆ ಇತ್ತೆದ ಜೋಕ್ಲೆಗ್ ಸುಲಭ ತೆರ್ಪೋಣ ಕಲೆ ಕೆಂಡ ಯಕ್ಷಗಾನ.
ಹಾ.
ನಮ್ಮ ದೈವಲಾಯನ ಜಾರಂದಾಯೆ, ಮೈಸಂದಾಯೆ, ಕೊಡಮಂದಾಯೆ, ಕಲ್ಲುರ್ಟಿ, ಕೊರಗಜ್ಜೆ ಮುಗ್ಲನ ಮಾತ ಕತೆನೆ ಇತ್ತೆದ ಜನಕುಲೆಗ್ ಸುಲಭ ತೆರ್ಪೋಣ ಕಲೆ ಕೆಂಡ ಯಕ್ಷಗಾನ.
ಹಾ.
ಒಂಜಿ ರಾತ್ರಿ ಕೊಲ್ಪ ತುಂಬು ನಾಲ್ ನಾಲ್ಕು ಕೋಟಿಗೆ ಹೋದು ಮೂಜಿ ಮೂಜಿಯೇ ಪದ ಬಂದது.
ಹ್ಮ್. ಹಾ.
ಐನೈದು ಸಾವಿರ ಕಣಕನ ಕಲೆ ಹೋಗ್ಕೆಂಡ ಯಕ್ಷಗಾನ ಮಾತ್ರ ಬೇತೆ ಊರಲ್ಲಿ.
ಓ ಅಂತ ಎಂಕ್ಲ ಬೇರೆ ಹಾಸ್ಯದ ಇದೆ. ಆಯ್ ಖಾಲಿ ರಡ್ಡು ದಿಕ್ಕಡು ಹೋದು ಮುಪ್ಪ ಸಾವಿರ.
ಆಯೆ ಮುಪ್ಪ ಸಾವಿರ ರಡ್ಡು ದಿಕ್ಕಡ್ ಜೊತೆ ನಾನೊಟ್ಟಿಗೆ ಒರ್ಂಬ ಜನ ಉಳ್ಳೆ ರಗ್ಲೆ ಪಟ್ಟಿಯ. ಆಯ ಕೋರಿ ಪುಣಿ ಏನು ಮಾಡುವುದು ಮಾತ್ರ ಬಾಕತಿರ್ಗ ಐನೈದು ಸಾವಿರ.
ಅಂದ.
ಅದು ಪೋಯನ ಪೋಯ್ ನಾನು ಎಸಗುರಿ ಎಂಕಿ என்னಂಡೆ ಏಸ ಮಾಡು ಯಾನ್ ಪಂಡೆ ದನಿಕ್ಲೆ ಏಸ ಮಲ್ಪೆ ಎಂಕ್ ಪಾತಿರ್ಲಿಕ್ಕೆ ಗೊತ್ತಿಲ್ಲ.
ಹ?
ಪಾತಿರ್ದು ಬೇಡ ಮಾರಾಯ, ನೀ ಜಪ್ಪಿದರ ಆಯ್ತು.
ದಾನೆ ದಾನೆ.
ಅವನೇ ಶಾಲೆಗೆ ಪೋಯೆ ಒಂದೇ ಸಮಯ ಬುಕಾಲ್ಪಾಕಲ ಗುರುಕುಲಕಲ ಉಳ ಹೊಂದಾಣಿಕೆ ಎಂತಾದ ಸಮಾರಕ್ಕೆ ತೋಜಿ ನಾವು ಇಲ್ಲ ಹೊಂದಾಣಿಕೆ ದಿನ ನಮ್ಮ ಜಾಗದ ಉಂಚೆನ್ನೆ ಅಂದಿ.
ಹಾ. ದಾನೆ ಅಂಡಿ. ಅಂದ. ಹಾ.
ಅವು ದಾದ ಗೊತ್ತು ಒಂಜಿ ಒಂಜಿ ಒಂತೆ ಸಮಯ ಶಾಲೆಗೆ పోತೆ.
ಅಂದ ಏತ್ ಏತ್ ವರ್ಷ?
ವರ್ಷದಲ್ಲ ಒಂದು ವಾರ పోತೆ.
ಹಾ, ಆವ್ ಆತಂಡ ಪೋ.
ಎಂಕ ಬುಕ ಸಮಾಜ ಇದೆ ಮತ್ತೆ ಬುಕ ದಾದ ಗೊತ್ತಿಲ್ಲ ಗುರುಕುಲಕ್ಕೂ ಸುಮಾರು ಪೇರ್ತೆ ಶಾಲೆಡಿ ಒಂಜಿ ಗುರುಕುಲ ಲೆತ್ತೇರಿ ಒರಾರು ಗಡ್ಡದಾರಿ ಲೆತ್ತದೆ ನಡ ಬಂಡೇರಿ ಎಂಕನ್ನ ಹೀಗೆ ಮಾಡಿದ್ರೆ ಆಗ್ಲಿಕ್ಕಿಲ್ಲ, ನಾಳೆ ಕಲಿಬೇಕು ಮಾಲೆ ಬಂಡಿ.
ಅಂದ. ಅಂದೆ. ಹಾ. ಹ್ಮ್. ಹಾ.
ಏನಪ್ಪ ಬೇರೆ ಗಡ್ಡದಾರತ್ತ ಒಳ್ಳೆ ಕಲಿ ಬಂಡ ಆಚೆ ಒಂದು ಮಣದ ಕುಪ್ಪಿಡಿ ಕಲಿ ಬತ್ತೊಂಬ ಶಾಲೆ ಕಲಿ ಬತ್ತೊಂಬ ಕಾರು ಅಣಿ ಜನ ರಜೆ ಕಲಿ ಬೋಟ್ ಬಣ್ಣಾರು.
ಹಾ.
ಅವ್ರು ಅಕ್ಕನ ಮತ್ತೆ ಕೇನು ನಮ್ಮೆಲ್ಲ ದೋರದ ಗುರುಕುಲ ಇರತಿ ಮೂಕುಡು ಕನ್ನಡ ಕದಿ ಒಂದು ಪೋಪೇರು ಮೂಕೋಪಾಧ್ಯಾಯ.
ಅಂದೆ. ಮುಖ್ಯೋಪಾಧ್ಯಾಯ.
ಆ ಮೂಕುಡು ಕನ್ನಡ ಕದಿಪ್ಪನೆ ಕಾರ್ಯ ಮೂಕೋಪಾಧ್ಯಾಯ ಬನ್ನಿ.
ಹಾ.
ಅದನ್ನೆಲ್ಲ ಕೇಳಿ ಕೈಯಲ್ಲಿ ಎಂತದು?
ಹಾ.
ಕೈಯಲ್ಲಿ ಅದು ನಿಮಗಲ್ಲ, ಅದು ಅವರು ಹೇಳಿದ್ದಾರೆ ಅವರಿಗೆ ಬಂಡೆ ಎಂತದ್ದು ಕೇಳಿ ಕಲಿ ಮಂಡೆ ಕಲಿ ಯಾಕೆ ತಂದದ್ದು ಕೇಳಿ.
ಹಾ.
ಅದು ಅವರು ಗುರುಗಳು ಕಲಿಬೇಕು.